ಮೈಲಾಪುರದ ಮೈಲಾರಲಿಂಗೇಶ್ವರ ಗುಡಿಗೆ ಎಲ್ಲರೂ ಹೋಗಿರ್ತೀರಿ. ಆ ಗುಡಿ ಬಗ್ಗೆ, ಗುಡ್ಡದ ಬಗ್ಗೆ ಮತ್ತ ಅಲ್ಲಿಂದ ಕೆರೆ ಬಗ್ಗೆ ನಿಮಗ್ ಗೊತ್ತೇನು? ಈ ವಿಡಿಯೋದಾಗ ಇಲ್ಲಿ ಲೋಕಲ್ ಒಬ್ರು ಅಜ್ಜರ್ ಹೇಳ್ತಾರ, ಕೇಳ್ರಿ.
ಅದು ತುಪ್ಪ ಸೇದ ಗುಡ್ಡ. ಅದು ಪುಣ್ಯ ಅದಕ್ಕೊಂದು ಭಜನೆ ಮಾಡಿರಿ. ಎಪ್ಪತ್ತೇಳು ಗಿರಿಯ ಒಳಗ ತುಪ್ಪ ಸೇದ ಗುಡ್ಡವಯ್ಯ ನಿಷ್ಠಲಿಂದ ಬೆನ್ನಿಲ್ಲೇರಿ ಹರಿತು ಸೂರ್ಯ ಬೆಳಕತ್ತವ್ರಿ. ಅಲ್ಲಿ ಅರವತ್ತು ಎಚ್ಚರ ಆಯ್ತು ಅಲ್ಲಿ. ಅವಾಗ ಅಲ್ಲಿ ಬೆಳಕು ಕೊಟ್ಟಿದ್ದು ಪ್ರಕಾಶ. ಅದು ಆ ಕಾಲಕ್ಕ ಎಣ್ಣೆ ಹಚ್ತಾರಲ್ಲ, ಅವಾಗ ತುಪ್ಪ ಹಚ್ತಾರ. ಅವಾಗ. ಈ ಕಾಲಕ್ಕೆ ಎಣ್ಣೆ ಇದೆ. ಅವಾಗ ತುಪ್ಪ ಹಚ್ಚಿರ ಉಳ್ಳಿಲಿಂದ ಹಚ್ಬೇಕು. ಅದು ಅದು ಎಲ್ಲ ಏನಪ್ಪ ಅಂದ್ರೆ ಸುತ್ತ ಇಪ್ಪತ್ನಾಲ್ಕು ಅರ್ಧರಿ ಕಾಣಿಸ್ತದ. ಅದು ಎಲ್ಲರಿಗಿನ ಪ್ರಕಾಶ ಅಂತ ಬೆಳಕು. ಅದು ಬೆಳಕು ಕಂಡವ್ರು ಎಲ್ಲರೂ ನಮಸ್ಕಾರ ಮಾಡ್ಬೇಕು. ಅಲ್ಲಿ ಬ್ರಹ್ಮಜ್ಯೋತಿ ಅಂತ ಅದಕ್ಕೆ. ಅದು ಬ್ರಹ್ಮಜ್ಯೋತಿ. ಅದು ಇಲ್ರಿ ಯಾವಾಗಲೂ ಅದನ್ನ ಹಚ್ಚಬಹುದು. ನೀವು ಭಕ್ತರು ನಿಮ್ದೇನ್ ನೀವು ಎಣ್ಣೆ ಹಾಕುವಂತ ನೀವು ಬೆಳಗಿಂದಿರಲ್ಲ, ಅವ್ರು ಯಾವಾಗಾದ್ರೂ ಹಚ್ಬೋದು, ರಾತ್ರಿ ಆದ್ರೂ ಹಚ್ಬೋದು. ಹಗಲಾದ್ರೆ ಎಷ್ಟು ಮಳೆ ಬಂದರೂ ಅದು ಹಂಗೆ ಉರಿತದಪ್ಪ.
ಅದು ಕೆರಿದೊಂದು ಏನ್ ಹೇಳ್ತೀರಿ?
ಕೆರೆ ನೋಡ್ರಿ, ಅದು ಒಂದು ಕೆರೆ. ಒಂದ್ ಅಂದ್ರೆ ಬಂಗಾರ, ಬಂಗಾರ ಕೆರೆ ಅಂತ ಅದು ಗಿರಿಕಿ ಕಥೆಯಾಗ ಬಂದಂತ ಭಕ್ತರು ಸ್ನಾನ ಮಾಡಿದ್ರ ಎಲ್ಲ ಪಾಪ ಪರಿಹಾರ ಆಗ್ತದ.
ಬಂಗಾರ ಬಂಗಾರ.
ಕಾಶಿ ಕಂದರವಾದ ನಾಸಿಕ ಎಲ್ಲ ಜೋಶಿಕರು ಬಂದು ಇಲ್ಲಿ ಇಲ್ಲಿ ಸ್ನಾನ ಮಾಡಿರಂತ. ಇಲ್ಲಿ ಮಾಡಿದ ಅವಾಗ ಪಾಪ ಇಲ್ಲಿ ವಿಮೋಚನೆ ಆಯ್ತಂತ ಅವರು. ಎಂಟು ತೀರ್ಥ ಅಂತ ನಮ್ಮ ನಮ್ಮ ಭಾರತದಾಗ ಎಂಟು ತೀರ್ಥಕ್ಕಿಂತ ಮಿಗಿಲಾದ ಒಂದು ಕೆರೆ ಅಂತ. ಇಲ್ಲಿ ಸ್ನಾನ ಮಾಡುವಾಗ ನೀವು ಇಳ್ಕೊಟ್ಟಿ ಅನ್ಬೇಕು. ಇಳ್ಕೊಟ್ಟಿದ್ರ ಅವು ನೀರು ಒಂದಷ್ಟು ಬಾಟ್ಲಿ ತಗೊಂಡು ಹೋದ್ರ ನಿಮ್ಮ ಮನೆನೇ ಪವಿತ್ರ ಆಗ್ತದೆ. ನಿಮ್ಮ ಮನೆ ಚಿಮ್ಮಿಸ್ಬೇಕು, ನೀವು ಕುಡಿಬೋದು. ಅವಕ್ಕೇನು ಅಷ್ಟು ಮಂದಿ ಸ್ನಾನ ಮಾಡ್ತಾರೆ ನೋಡಿ, ನೀರು ಏನಾಗ ನೋಡು, ವಾಸನೆ ನೋಡು
ಹಾ ಹಾ ಇಲ್ಲ.
ಇಲ್ಲ.
ಅಂತ ಪವಿತ್ರವಾದ ಕೆರೆದು. ಅದಕ್ಕೆ ಒಂದೇ ಕೆರೆ ಅಂದ್ರು.